ನ್ಯಾಯ ಬೇಕು.
ಮೈಕ್ ಕೊಡಿ, ಮೈಕ್ ಕೊಡಿ. ಏ ಮೈಕ್ ಕೊಡ, ಮೈಕು.
ರೈತ ಮಹಿಳೆಗೆ, ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ, ನಮ್ಮ ಜೀವಿಗೆ ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲ ತನಕ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು. ಜಯವಾಗಲಿ, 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 ಜಯವಾಗಲಿ. ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲ ತನಕ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ರೈತ ಸಂಘ ಬರ್ತದೆ, ರೈತ ಸಂಘ ಬರ್ತದೆ, ಬರ್ತದೆ, ಬರ್ತದೆ.
ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, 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 ಧಿಕ್ಕಾರ,
ಏ ಬಾ, ಶಿಶಿ ಬಿಚ್ಕ ಬರ ಒಂದು.
ರಾಜ್ಯ ಸರ್ಕಾರಗಳಿಗೆ
ಧಿಕ್ಕಾರ,
ಮೆಕ್ಕೆಜೋಳವನ್ನು ಆಮದು ಮಾಡಿಕೊಳ್ಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಬ್ಬಿನ ಬೆಲೆ ನಿಗದಿ ಮಾಡಿರುವ ಸರ್ಕಾರಗಳಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಸರ್ಕಾರಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಅವೈಜ್ಞಾನಿಕವಾಗಿ ಟೋಲನ್ನು ವಿಧಿಸುತ್ತಿರುವ ಭ್ರಷ್ಟ ಎನ್ಎಚ್ಎ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ನೀರನ್ನು ಕೊಡದ ಭ್ರಷ್ಟ ಸರ್ಕಾರಕ್ಕೆ ಕುಡಿಯಲು ನೀರು ಕೊಡದ ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಅರಣ್ಯ ಅರಣ್ಯದಿಂದ ಕಾಡಿಗೆ ಹುಲಿಗಳನ್ನು ಬಿಟ್ಟಿರುವ ಭ್ರಷ್ಟ ಫಾರೆಸ್ಟ್ ಇಲಾಖೆಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಕಾಡಿನ ಮಂತ್ರಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಸರ್ಕಾರ ಒಂದೇ ಸರ್ಕಾರ,
ಇವರಪ್ಪಂದಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಇವರಪ್ಪಂದಂತೆ ಕಾನೂನು,
ಅಧಿಕಾರವಂತೆ ಅಧಿಕಾರ,
ಇವರಪ್ಪಂದಂತೆ ಅಧಿಕಾರ.
ರೈತ ವಿರೋಧಿ ಭ್ರಷ್ಟಾರಣ್ಯ ನೀತಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಭ್ರಷ್ಟಾರಣ್ಯ ನೀತಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಭ್ರಷ್ಟಾರಣ್ಯ ನೀತಿಗೆ ರೈತ ವಿರೋಧಿ ಭ್ರಷ್ಟ ನೀರಾವರಿ ಇಲಾಖೆಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಅಮೆರಿಕದವರು ಗೋವಿನ ಜೋಳ ಬೆಳೀತಾವ್ರೆ, ನಮ್ಮಲ್ಲಿ ಮೂರ್ ಪರ್ಸೆಂಟ್ ಬೆಳೀತಾ ಇದೀವಿ. ಜೊತೆಗೆ ಏನು ಎಥನಾಲ್ ಎಪ್ಪತ್ತು ಪರ್ಸೆಂಟ್ ಎಥನಾಲ್ ಮುಸ್ಕಿನ ಜೋಳದಿಂದ ಆಗ್ತಾ ಇದೆ. ಸುಂಕ ಇಲ್ಲದೆ ತರ್ಸ್ಕೊಂಡ್ರೆ ಅಮೆರಿಕದ ಅಲ್ಲಿ ಬೆಳೆಯೋದಕ್ಕೆ ಸಬ್ಸಿಡಿಗಳು, ಗೊಬ್ಬರದ ಸಬ್ಸಿಡಿಗಳು, ನೀರಾವರಿ ಸಬ್ಸಿಡಿಗಳು, ಎಲ್ಲದರ ಸಬ್ಸಿಡಿಗಳು ಕೊಡ್ತಾ ಇದ್ದಾರೆ ಅಲ್ಲಿ ಅಮೆರಿಕಾದಲ್ಲಿ ಮುಸ್ಕಿನ ಜೋಳ ಬೆಳೆಯಕ್ಕೆ. ಆದ್ರೆ ನಮ್ಮಲ್ಲಿ ಯಾವುದೇ ರೀತಿ ಸಬ್ಸಿಡಿಗಳಿಲ್ಲ ಬೆಳೆಯಕ್ಕೆ. ಅಷ್ಟಾದ್ರೂ ನಾವು ಬೆಳೆದ್ರು ಎರಡು ಮೂರು ವರ್ಷದಿಂದ ಎರಡು ಸಾವಿರದ ನಾನೂರು, ಎರಡು ಸಾವಿರದ ಐನೂರು ಮುಸ್ಕಿನ ಜೋಳ ದಿಢೀರ್ನೆ ಒಂದು ಸಾವಿರದಿಂದ ಸಾವಿರದ ಎಂಟುನೂರು ಬಂದಿದೆ. ಇನ್ನು ಉತ್ತರ ಭಾರತ ಕಡೆ ಹೋದ್ರೆ ಸಾವಿರ ರೂಪಾಯಿಗೆ ಇಳಿದಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇಲ್ಲಿಯೂ ಸಾವಿರ ರೂಪಾಯಿ ಬರ್ತದೆ. ಗೊತ್ತೋ ಗೊತ್ತಿಲ್ಲ, ಕೇಂದ್ರ ಸರ್ಕಾರಗಳು ಇವತ್ತು ಅಮೆರಿಕದೊಂದು ಒಪ್ಪಂದ ಮಾಡಿ ಮೊದಲನೇದಾಗಿ ಮುಸ್ಕಿನ ಜೋಳ ಸುಂಕ ಇಲ್ಲ, ಯಾವುದೇ ರೀತಿ ಸುಂಕ ಇಲ್ಲ, ಆ ರೀತಿ ಮಾಡ್ಕೊತಾ ಇದೆ. ಆ ಒಂದು ವೇಳೆ ಆ ತರ ಆದಾಗ ನಮ್ಮ ಯಾರ್ಯಾರು ನಾವು ಮುಸ್ಕಿನ ಜೋಳ ಬೆಳಿತೀವಿ, ನಮ್ಮ ಎಲ್ಲರ ಗತಿ ಅಧೋಗತಿ ಆಗ್ತದೆ. ಆದ್ರೆ ರಾಜ್ಯ ಸರ್ಕಾರ ವಿರೋಧಿಸ್ತಾ ಇಲ್ಲ, ಅದು ರಾಜ್ಯ ಸರ್ಕಾರನೇ ವಿರೋಧಿಸ್ಬೇಕು ಅದನ್ನ. ಎರಡನೇದು ಸೋಯಾಬೀನ್, ಸೋಯಾಬೀನ್ ಅನ್ನು ಹಂಗೆ ತರ್ಸ್ಕೊತಾ ಇದೆ. ಮೂರನೇದು ಹಾಲಿನ ಉತ್ಪನ್ನಗಳು. ಹಿಂದೆ ಏನು ಆರ್ ಸಿ ಪಿ ನಾವೆಲ್ಲ ಹೋರಾಟ ಮಾಡಿದ್ದು, ಆಗ ಪ್ರಧಾನಮಂತ್ರಿಗಳು ಹೊರಬಂದ್ರು. ಇವತ್ತು ಅದೇ ಇದು ಇವತ್ತು ಚೀಸ್ ನ ತರ್ಸ್ಕೊತಾ ಇದ್ದಾರೆ. ಮೊದಲನೇ ಪ್ರಾಡಕ್ಟ್ ಹಾಲಿನಿಂದ ಮಾಡಿರೋ ಚೀಸ್ ಬರ್ತಾ ಇದೆ. ಮುಂದೆ ಹಾಲಿನ ಉತ್ಪನ್ನಗಳು, ಹಾಲು ಎಲ್ಲವೂ ಬರಕ್ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾವು ಕೇಂದ್ರ ಸರ್ಕಾರ ಕೇಳ್ತಾ ಇದೀವಿ. ಮತ್ತೆ ಅಲ್ಲಿ ವಂಶವಾಹಿ ಏನು ಜೆನೆಟಿಕಲ್ ಮಾಡಿಫೈ ಕುಲಾಂತರಿ ತಳಿಗಳು, ಆ ತಳಿಗಳಿಗೆ ಪ್ರಾಣಿಗಳ ಸಸ್ಯ ಪ್ರಾಣಿಗಳಿಗೆ ವಂಶವಾಹಿಗಳನ್ನ ಸೇರಿಸಿ ಮುಸ್ಕಿನ ಜೋಳ ಮಾಡ್ತಾ ಇದ್ದಾರೆ. ಅಲ್ಲಿ ಟೊಮೊಟೊನು ಬೆಳೀತಾರೆ. ನಮ್ಮ ದೇಶದಲ್ಲಿ ಬೀಟಿ ಬಿಟ್ರೆ ಯಾವುದು ವಂಶವಾಹಿ ತಳಿಗಳಿಲ್ಲ. ಅದನ್ನ ಭಾರತೀಯರನ್ನು ವಿರೋಧಿಸ್ತಾರೆ ಅಂತ ಇದುವರೆಗೂ ತಡೆ ಹಾಕ ಬಂದಿದ್ದಾರೆ. ಈಗ ಆ ವಂಶವಾಹಿ ಜಿ ಎಂ ಮಾಡ್ ತಳಿಗಳನ್ನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಈ ಕೊನೆ ಕೊನೆ ದಿನದಲ್ಲಿ, ನವೆಂಬರ್ ಕೊನೆಯಲ್ಲಿ ಈ ರೀತಿ ಬಂದ್ರೆ ನಮ್ಮ ದೇಶದ ರೈತರ ಕತೆ ಒಂದ್ ಕಡೆ, ಗ್ರಾಹಕರು ಅಷ್ಟೇ, ಅವೆಲ್ಲ ಕೆಮಿಕಲ್ ಫುಡ್ ತಿಂದು ಅವರ ಆರೋಗ್ಯನೂ ಹಾಳಾಗ್ತದೆ.
ಹಾಗಾಗಿ ಕೇಂದ್ರ ಸರ್ಕಾರನ ಒತ್ತಾಯ ಮಾಡ್ತಾ ಇದೀವಿ, ನೀವು ಅಲ್ಲಿಂದ ತರ್ಸಕ್ಕಿಲ್ಲ. ಒಂದು ಏನು ದಿಢೀರ್ ಕುಸಿತ ಬಂದಿದೆ, ನೀವು ಎಂ ಎಸ್ ಪಿ ರೇಟ್ ಎರಡ್ ಸಾವಿರದ ನಾನೂರು ರೂಪಾಯಿ ಏನಿದೆ, ಈಗಾಗಲೇ ಅದೆಷ್ಟೋ ಮೆಟ್ರಿಕ್ ಟನ್ ತಗೋತೀವಿ ಅಂತ ಹೇಳಿದರೆ ಬಾಯಲ್ಲಿ ಹೇಳೋದಲ್ಲ, ಇಲ್ಲಿ ಖರೀದಿ ಕೇಂದ್ರ ತೆಗಿಬೇಕು. ನಮ್ಮ ಚಾಮರಾಜನಗರದಲ್ಲಿ ಎರಡು ಸಾವಿರದ ರೂಪಾಯಿ ನಾನೂರು ಕೊಟ್ಟು ಖರೀದಿ ಕೇಂದ್ರ ತೆಗಿಬೇಕು. ಜೊತೆಗೆ ಭತ್ತ, ರಾಗಿ, ಸಿರಿಧಾನ್ಯಗಳು, ಹಸಿರು ಉದ್ದು ಎಲ್ಲವನ್ನು ನೀವು ಖರೀದಿ ಕೇಂದ್ರ ತೆಗಿಬೇಕು. ಅದಕ್ಕೆ ಮೂವತ್ತರಿಂದ ಮೂವತ್ತೈದು ಕೋಟಿ ದುಡ್ಡು ಬರ್ತದೆ. ಮಹದೇಶ್ವರ ಬೆಟ್ಟದಲ್ಲಿ ಎರಡು ಕೋಟಿ ಬಂದ್ಬಿಟ್ರೆ, ಓ ಏನಪ್ಪ ಎರಡು ಕೋಟಿ ಬಂದ್ಬಿಡ್ತು ಮಹದೇಶ್ವರನ್ಗೆ, ಏನು ಇಪ್ಪತ್ನಾಲ್ಕು ಕೋಟಿ ಅಂತಾರೆ. ಆದ್ರೆ ಬಂಡೀಪುರ ರೆಸಾರ್ಟ್ ಇಂದ ಬರ್ತಾ ಇರೋದು ಸಫಾರಿಯಿಂದ ಮೂವತ್ತರಿಂದ ಮೂವತ್ತೈದು ಕೋಟಿ ಎರಡ್ ಸಾವಿರದ ಆರರಿಂದ ಇದುವರೆಗೆ ಸರ್ಕಾರ ಹಿಂದೆ ಎಲ್ಲರಿಗೂ ಕೊಡ್ತಿರು, ಇಲ್ಲಿ ಕಿತ್ತಿ ಅಲ್ಲಿಗೆ ಅಲ್ಲಿಗೆ ಇಲ್ಲಿಗೆ. ಇವತ್ತು ನಿಮ್ ನಿಮ್ ದುಡ್ಡ ನೀವೇ ಖರ್ಚು ಮಾಡಿ ಅಂತ ಕೊಟ್ಬಿಡಲ್ಲ. ಆ ದುಡ್ಡು ಎಷ್ಟು ಪರಿಹಾರ ಕೊಟ್ಟಿದ್ರು, ಎಷ್ಟು ಕಾರ್ಡ್ ಬಳಸಿದರು, ಆ ಜೆ ಸಿ ಬಿಗಳು ಕೊಟ್ರೆ ಇವ್ರು ದುಡ್ಡು ಬರ್ಕೊಂಡ್ರೆ. ಹತ್ತರಿಂದ ಇಪ್ಪತ್ತೈದು ಜೆ ಸಿ ಬಿಗಳು ಒಳಗಡೆ ಕೆಲಸ ಮಾಡ್ತವೆ. ಮರಗಳಲ್ಲಿ ದುಡ್ಡು ಮೂವತ್ತರಿಂದ ಮೂವತ್ತೈದು ಕೋಟಿ ದುಡ್ಡು ಬರ್ತಾ ಇರೋದು ಬಂಡೀಪುರ ಒಂದ್ರಲ್ಲಿಯೇ ವರ್ಷಕ್ಕೆ. ಎಷ್ಟು ಪರಿಹಾರ ಕೊಡ್ಬೋದು, ಎಷ್ಟು ನಷ್ಟ ಕೊಡ್ಬೋದು, ಎಲ್ಲಿ ಕೊಟ್ಟಿದ್ರು? ಏನೋ ಫಾರೆಸ್ಟ್ ಅಧಿಕಾರಿಗಳು ಅಂದ್ರೆ ದೇವ್ರಿದಾಗೆ ಕುಂಭವ ನಮ್ಗೆ, ನಾವ್ ಹೇಳೋದದಿಯೇ. ಕಾಡ್ ಕಾಯಕಿರೋರು, ಕಾಡ್ ಕಾಯಕಿರೋರಿಗೆ ಇಷ್ಟು ಹೊಡಿ ಈ ಕಾಯ್ತಾರೆ ಇವರು. ಕಾಡ್ ಕಾಯಕಿರೋರು ಯಾವ ತರ ಅವ್ರಿಗೆ ಕೊಬ್ಬಿದ್ದು? ಮೂವತ್ತು ಕೋಟಿ ದುಡ್ಡು ಏನ್ ಮಾಡಿದ್ರು ಇಷ್ಟು ಎರಡ್ ಸಾವಿರದ ಆರರಿಂದ ಈಗ ಮೂವತ್ತು ಕೋಟಿ ಆ ಎಸ್ ಎಷ್ಟು ಕೋಟಿನೂ ಬಂದಿರ್ತದೆ. ಎಷ್ಟು ಲೆಕ್ಕ ಒಬ್ರು ಆಡಿಟರ್ ಇಸ್ಕೊಂತಾರೆ, ಆಡಿಟ್ಲಿ ಬರೀತಾರೆ, ಅದು ಯಾರು ಕೊಡಲ್ಲ. ಯಾರು ಕೊಟ್ಟಿದಾರು? ಜಿಲ್ಲಾಧಿಕಾರಿಗಳು ಕೊಟ್ಟಿದಾರ, ಕೆ ಡಿ ಪಿ ಸಭೆಯಲ್ಲಿ ಕೊಟ್ಟಿದಾರ? ಬೇಕಾದಷ್ಟು ವ್ಯವಹಾರ ಅದ, ಬೇಕಾದಷ್ಟು ವ್ಯವಹಾರ ಅರಣ್ಯ ಇಲಾಖೆದು. ಆ ಸಣ್ಣ ಮರ ಹಾಕಿದವರು ಇವ್ರಿಯೇ, ಈಗ ತೆಗೆಯಕ್ ಜೆ ಸಿ ಬಿ ಬಿಡೋರು ಇವ್ರಿಯೇ, ಅದ್ ಐದ್ ಸಾವಿರ ರೂಪಾಯಿಂದ ಎಂಟು ಸಾವಿರ ರೂಪಾಯಿ ಮಾರ್ಕೊಳ್ಳೋರು ಇವ್ರಿಯೇ. ಮತ್ತೆ ಒಳಗಡೆ ಹೋಗಿ ಸತ್ ಮಾಡಿದ್ರೆ ಹೊರಗಡೆ ಎಲ್ಲಾ ವಿಡಿಯೋಗಳು, ಒಳಗಡೆ ಜೆ ಸಿ ಬಿ ಕೆಲಸ ಮಾಡಿದಾಗ ಆನೆ ಹರ್ಚ್ಕೊಂಡು ಓಡೋಯ್ತದೆ, ಹುಲಿ ಹರ್ಚ್ಕೊಂಡು ಓಡೋಯ್ತದೆ, ಎಲ್ಲ ವಿತ್ ರೆಕಾರ್ಡ್ ಇದೆ. ಅವ್ರು ಒಳಗಡೆ ಅಲ್ಲಿ ಕಟ್ಕೊಳ್ಳೋರಿಗೆಲ್ಲ ನಾವು ಪರ್ಮಿಷನ್ ಕೊಡಲ್ಲ ಮನೆ ಕಟ್ಕೊಳ್ಳೋರ್ಗೆ, ಸರ್ಕಾರ ಆದೇಶ ಕೊಟ್ಟಿಲ್ಲ. ಒಳಗಡೆ ಮನೆ ಕಟ್ಕೋಬಹುದು ನೀವು ನಿಮ್ ನಿಮ್ ಜಾಗದಲ್ಲಿ. ಅದಕ್ಕೆ ಫಾರೆಸ್ಟ್ ಇಲಾಖೆಯಿಂದ ಏನು ಓಸಿ ಏನು ಓಸಿ ಬೇಕಾಗಿಲ್ಲ, ಅದಕ್ಕೆ ದುಡ್ಡು. ಒಂದಷ್ಟು ಪರಿಸರ ಪ್ರೇಮಿಗಳವರ ಅವ್ರು ಹೇಳೋದೇ ಆಟ ಇವ್ರಿಗೆ. ಹಾಗಾಗಿ ಏನು ಇವತ್ತು ಮಿನಿಸ್ಟ್ರು ಏನು ಸಚಿವರು ಬಂದು ಹೋದ್ಮೇಲೆ ಪುನಃ ದಾಳಿಗಳಾಗ್ತವೆ. ಯಾವುದೇ ಅರಣ್ಯ ಇಲಾಖೆ ಅಧಿಕಾರಿಗಳು ಬರ್ತಾ ಇಲ್ಲ. ಮತ್ತೆ ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳು ರೈತರಿಗೆ ಒಬ್ಬ ಬೊಮ್ಮಲಾಪುರದಲ್ಲಿ ಕೊಟ್ಟರೆ ಆ ಹತ್ತು ಜನ ನಾವ್ ಯಾರಾದ್ರೂ ಹಿಡಿದು ತಳ್ಳಿ ಒಪ್ಪ ನಾವ್ ನುಗ್ಗಕ್ಕೆ ನುಗ್ಗಳಕ್ಕೆ ಕೂಸ ಗೊತ್ತೇ ಬೋನ್ ಒಳಗ್ ತಳ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತ ಆಗ್ದ ಆಗಲ್ವಾ? ಹಾ, ನಾವು ತಳ್ಬಿಟ್ಟವ, ಇವರೇ ನುಕ್ಕೊಂಡು ಒಳಕ ನಮ್ಮೇಲ್ ಕೇಸ್ ಹಾಕಿಸ್ತಾರಲ್ಲ ಫಾರೆಸ್ಟ್ ಇಲಾಖೆಯವರು. ಇವ್ರ ಮಾನ ಮರ್ಯಾದೆ ಇದ್ದಿಲ್ಲ. ನಮ್ಮ ಅನ್ನ ಉಣ್ತಾ ಇದಾರೆ ಇವರು, ರೈತರು ಬೆಳೆದ ಅನ್ನನ.
ಸುಳ್ಳು ಸುಳ್ಳು ಕೇಸ್ಗಳನ್ನ ಸೃಷ್ಟಿ ಮಾಡ್ತಾರೆ. ಅವ್ರು ಬಂದು ಹೋದ್ಮೇಲೆ ಪ್ರಾಣಹಾನಿಗಳಾಗವೆ, ಬೆಳೆ ನಷ್ಟಗಳಾಗವೆ. ಅದ್ರ ಬಗ್ಗೆ ಚರ್ಚೆಗಳಾಗಬೇಕು. ನೀವು ವೈಜ್ಞಾನಿಕವಾದ ಬೆಳೆ ನಷ್ಟ ಕೊಡ್ಬೇಕು, ಪರಿಹಾರ ಅಲ್ಲ. ಪರಿಹಾರ ನೂರು ರೂಪಾಯಿ ಕೊಟ್ಟರು ಪರಿಹಾರವೇ, ಬೆಳೆ ನಷ್ಟ ಕೊಡ್ಬೇಕು. ಕಬ್ಬು ಹೇಳಿದೆ, ಅಲ್ಲೊಂದು ರೇಟು ಇಲ್ಲೊಂದು ರೇಟು ರೇಟು ಅಲ್ಲೊಂದು ಈಗ ಉತ್ತರ ಕರ್ನಾಟಕ ಒಂದ್ ರೇಟು, ದಕ್ಷಿಣ ಕರ್ನಾಟಕಕ್ಕೆ ಒಂದ್ ರೇಟು, ಮತ್ತೆ ದಕ್ಷಿಣ ಭಾರತಕ್ಕೆ ಒಂದ್ ರೇಟು, ಉತ್ತರ ಭಾರತಕ್ಕೆ ಒಂದ್ ರೇಟು. ಅದ್ರಲ್ಲಿ ಎಲ್ಲ ಇರೋರು ಲಾಸ್ಟ್ ನಾವು ಒಂದು ಆಲಮನ ಮಾಡಿದ್ರೆ ಅಲ್ಲಿ ಬಗಾಸ್ ಬರ್ತದೆ, ಕಾಕಂಬಿ ಬರ್ತದೆ, ಮೊಲಾಸಸ್ ಬರ್ತದೆ. ಒಂದು ಸಂ ಸಿಂಪಲ್ ಆಗಿ ಆಲಮನ ಮಾಡಿದ್ರೆ ಅಂದ್ರೆ ಒಂದು ಫ್ಯಾಕ್ಟ್ರಿ ಮಾಡಿದ್ಮೇಲೆ ಎಷ್ಟು ಬರ್ತದೋ. ಮತ್ತೆ ಅನ್ಲಿ ಮತ್ತೆ ಗುಂಡ್ಲುಪೇಟೆಯಲ್ಲಿ ಈ ಪೌಲ್ಟ್ರಿಗಳು ಸಿಕ್ಕಾಪಟ್ಟೆ ವಾಸನೆ ಹೊಡಿತ. ಹದಿನೈದು ಎಕರೆ, ಇಪ್ಪತ್ತು ಎಕರೆ, ಇಪ್ಪತ್ತೈದು ಎಕರೆಯಲ್ಲಿ ಪೌಲ್ಟ್ರಿ ಫಾರಂಗಳನ್ನ ಕೇರಳದಿಂದ ಬೆಂಗಳೂರಿಂದ ಬಂದು ಮಾಡ್ತಾವ್ರೆ. ಸಿಕ್ಕಾಪಟ್ಟೆ ಕಡೆ ಪೌಲ್ಟ್ರಿ ಫಾರ್ಮ್ ಮಾಡಬೇಡಿ ಅಂತಲ್ಲ, ಮಾಡು ವಾಸನೆ. ಅದಕ್ಕೆ ನಾವೇನು ಮಾಡಕಂತ ಜಿಲ್ಲಾಟ ಆ ನೋಣ ಆ ಸೊಳ್ಳೆ ಊಟ ಮಾಡ್ತಿದ್ರು ಬಂದು ಬೀಳ್ತವೆ ಹತ್ತದಲ್ಲಿರೋರ್ಗೆ. ಏನ್ ಮಾಡೋದು ನಾವು? ಅವ್ರು ಸಂಪಾದನೆ ಮಾಡೋದು ನಾವು ಅಲ್ಲಿ ಅವ್ನು ಓನರ್ ಇಲ್ಲ, ಅಲ್ಲಿ ನಮ್ಮಂತವ್ರು ಎಲ್ಲಿರೋರು ಪಾಪ ಎಲ್ಲಿಂದ ಬಿಹಾರದಿಂದ ಬಿಹಾರಿಂದ ಕರ್ಕೊಂಡು ಹೋಗಿ ಅಲ್ಲಿ. ಅವರು ನಮ್ಮ ರೈತರಿಗೆ ಒಟ್ಟಿಗಿಲ್ದ ಬಂದಾರ. ಆ ಸೊಳ್ಳೆ ಊಟ ಮಾಡ್ತಿದ್ರೆ ಬೀಳ್ತದಲ್ಲ, ಏನ್ ಮಾಡೋದು? ತಿನ್ನಲ್ಲ, ವಾಸನೆ ಕುಡಿಯೋದ ರೋಗ ಬರ್ಸ್ಕೊಳ್ಳೋದ, ಅದಕ್ಕೆ ಜವಾಬ್ದಾರ ಅದಾರ ಇವರು. ಹಾಗಾಗಿ ತಕ್ಷಣ ಅಂತ ಪೋಲ್ಟ್ರಿ ಫಾರಂ ಮಾಡಿರೋರು ಈಗಾಗಲೇ ಪರ್ಮಿಷನ್ ತಗೊಂಡ್ರಲ್ಲ, ಅದನ್ನ ರದ್ದು ಮಾಡಬೇಕು. ಮತ್ತೆ ಮಹದೇಶ್ವರ ಬೆಟ್ಟ ಎಲ್ ಪಿ ಎಸ್ ಪ್ರಾಜೆಕ್ಟ್ ವಿಲೇಜ್ಗಳಿಗೆ ಇನ್ನೂ ಆದ್ರೂ ಅವ್ರಿಗೆ ಪೂಡಿ ಮಾಡಿಕೊಟ್ಟಿಲ್ಲ. ಆ ಪಾಯಿಗಳ ಹೆಸರು ಹೊಲ ಉಳ್ತಾರೆ, ಒಂದ್ ರೂಪಾಯಿ ಸಾಲ ತಗೊಳಗಿಲ್ಲ ಅವ್ರ ಹೆಸರಲ್ಲಿ ಖಾತೆನೇ ಆಗಿಲ್ಲ. ಅದೇ ಮಹದೇಶ್ವರ ಬೆಟ್ಟದಲ್ಲೂ ಆಗಿಲ್ಲ, ವಡಕೇಳದಲ್ಲೂ ಆಗಿಲ್ಲ ಅಲ್ವಾ? ಅದೇ ಟಿಬೆಟಿಯನ್ಸ್ ಅಲ್ಲಿಂದ ಬಂದಾರ, ಅವ್ರಿಗೆಲ್ಲರಿಗೂ ಮಾಡ್ಕೊಡ್ತಾರೆ. ಅದು ಕಾಡೊಳಗಡೆ ಇರೋದು, ಅವ್ರು ಮಾಡ್ಕೊಡ್ಬೇಡಿ ಅಂತನ್ನಲ್ಲ, ಎಲ್ಲಿಂದನೋ ಬಂದರು ನೀವು ಮಾಡ್ಕೊಡ್ತಿದ್ರಿ, ಇಲ್ಲಿರೋರ್ಗು ಮಾಡ್ಕೊಡ್ತಾ ಇಲ್ಲ. ಅದು wild life, Mahadeshwara wild life ಅಲ್ಲೇ ಇರೋದು. ಅದೇ ಟ್ರೈಬ್ಸ್ಗೂ ಮಾಡ್ಕೊಡ್ತಾ ಇಲ್ಲ. ಎಲ್ಲಿಂದನೋ ಬಂದರು ಮಾಡಿ ಅವ್ರಿಗೂ ಮಾಡಬೇಡಿ ಅನ್ನಲ್ಲ. ನೋಡಿ, ಅವರು ಮಾಡೋದು ನಮಗೆ ಮಾಡೋದು ಏನದೇನ? ಅವ್ರಿಗೆ ಹೆಂಗದ ಗೊತ್ತಾ ನಿಮ್ಗೆ? ರೋಡು ಹೋಗಿ ನೀವು ವಡ್ರಪಾಳ್ಯದಲ್ಲಿ ಹೋಗಿ ನೋಡಿಯಪ್ಪ, ಯಾವ ತರ ಟಾರು, ಅದೇ ಅಲ್ಲಿ ಟಾರ್ ರೋಡ್ ಮಾಡ್ಬಿಟ್ರಿ ನೀವು. ಅದು ವೈಲ್ಡ್ ಲೈಫ್ ಒಳಗಡೆ ಅದ. M M S wild life ಇಲ್ಲ, ಬಿ ಆರ್ ಟಿ ಅಲ್ವಾ? B R T wild life ಒಳಗಡೆ ಅದ, ಅದು ಹುಲಿ ಸ್ಯಾಂಕ್ಚುರಿ ಒಳಗಡೆನೆ ಅದ. ಅಲ್ಲಿ ಎಲ್ಲರ ಮನ ಎಲ್ಲರದು ಹೆಂಗದ ಅಂದ್ರೆ ಮೈಸೂರು ಇಲ್ಲ ಹಂಗದ. ಅದೇ ಪಕ್ಕದಲ್ಲದ ನಮ್ಮ ಆಡಿಪಾಡಿಗಳಲ್ಲಿ ಅವ್ರಿಗೆ ಕುಡಿಯಕ್ ನೀರೇ ಇಲ್ಲ. ಅವರು ಓಟ್ನು ಹಾಕಲ್ಲ, ಟ್ಯಾಕ್ಸ್ನು ಕಟ್ಟಲ್ಲ. ಇದನ್ನ ನಾವು ಕೇಳ್ಬೇಕು ತಾನೆ.
ಹಾಗಾಗಿ ಇಷ್ಟು ಏನಾದ್ರು ಇಷ್ಟು ಇದು ಇನ್ನೂ ಇದೆ ಬೇಕಾದಷ್ಟು. ಕರೆಂಟು ಹಗಲೊತ್ತು ಕರೆಂಟ್ ಕೊಡಬೇಕು, ಕೆರೆಗಳನ್ನ ಹೂಳೆತ್ತಬೇಕು, ಎನ್ ಆರ್ ಇ ಜಿ ಕೆಲಸಗಳು, ಮಳೆ ಆಶ್ರಯ ಎಂ ಎಸ್ ಪಿ ನೀಡಬೇಕು. ಏನೋ ಇನ್ನೂ ಸಮಸ್ಯೆಗಳಿವೆ ಮಾತಾಡಿ ಸರ್ಕಾರ ಇದನ್ನ ಬಗೆಹರಿಸಬೇಕು. ಯಾರೋ ಬೇಡಿಕೆ ಇದ್ರೆ ನಮ್ ಕರಿಯಪ್ಪನವರು ಬೇಡದಲ್ಲ, ನೀವು ಪುನಃ ಅದನ್ನೆಲ್ಲ ಬಿಡ್ಬಿಡಿ ನೀವು. ಅವರು ಅಷ್ಟೇ, ನಿಮ್ ಬೇಡಿಕೆ ಕೊಡಿ, ಬೇಡಿಕೆ ಕೊಡಿ. ಡಿ ಸಿ ಬರ್ಲಿ, ಎಸ್ ಪಿ ಬರ್ಲಿ, ಮಿನಿಸ್ಟರ್ ಬರ್ಲಿ, ಬೇಡಿಕೆ ಕೊಡಿ. ಬೇಡಿಕೆ ಬೇಡಿಕೆ ಅಲ್ಲ ನಮ್ದು. ಏನ್ ಹೇಳಿ ನಮ್ದು ಡಿಮ್ಯಾಂಡ್ಸು, ಒತ್ತಾಯ. ಒತ್ತಾಯ ಮಾಡ್ತೀವಿ, ಮಾಡಿ ಕೆಲಸನ ಅಂತ ಒತ್ತಾಯ ಅಂತೀವಿ ನಾವು. ಬೇಡದು ಬೇಡದು ಅಂದ್ಬಿಡಿ, ದೇವರು ದೇವ್ರನ್ನ ನಾವು ಬೇಡದು ಅಲ್ವಾ? ನಾವ್ ಯಾರನ್ನು ಬೇಡಲ್ಲ, ಕೆಲಸ ಮಾಡಿ ಅಂತ ಹೇಳೋದು. ಹಾಗಾಗಿ ನೀವು ಆ ಪದಗಳನ್ನ ರೈತ ಸಂಘದವರು ಬೇಡ್ಕೊಳ್ಳೋದು, ಕಾವಂದರರು ಹಾಗೆಲ್ಲ ಬರೆಯಕ್ ಹೋಗ್ಬೇಡಿ, ಅವೆಲ್ಲ ಬರೀಬಾರ್ದು. ಹಾಗಾಗಿ ಆ ವರ್ಡ್ಗಳನ್ನ ನೀವು ಉಪಯೋಗಿಸಿ ಒತ್ತಾಯಿಸ್ ಜೋಳ ಬಂದ್ಬಿಡ್ತು ಅಲ್ಲಿಂದ ವಂಶವಾಹಿ ಜೆನೆಟಿಕಲ್ ಮಾಡಿ ಕುಲಾಂತರಿ ತಳಿ ಬರ್ತದೆ. ಆ ತಳಿ ಬಂದ್ಮೇಲೆ ಪರಿಸರದ ಮೇಲೆ ಏನೆಲ್ಲ ಅನಾಹುತಗಳಾಗ್ತವೆ, ಆಗ ನಾವು ಪರ್ಯಾಯ ಏನ್ ಮಾಡ್ಬೇಕು, ಕರೆಂಟ್ ಕೊಡಲ್ಲ, ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು, ಮಾರ್ಕೆಟಿಂಗ್ ಹೆಂಗ್ ಮಾಡ್ಬೇಕು, ಯಾಕೆ ನಾವು ಆತ್ಮಹತ್ಯೆ ಮಾಡ್ಕೊತೀವಿ, ಎಲ್ಲದಕ್ಕೂ ನಾಳೆಯಿಂದ ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಸೆಷನ್ಗಳಿರ್ತವೆ. ಆ ಸತ್ರು ನನಗೆ ಫಾರೆಸ್ಟ್ ಇಲಾಖೆ ತಿಳ್ಕೋಬೇಕು, ಫಾರೆಸ್ಟ್ ಇಲಾಖೆ ಬನ್ನಿ, ಎನ್ ಆರ್ ಇ ಜಿ ಬಗ್ಗೆ ಹೆಂಗ್ ನಡಬೇಕು ಅಂತ ಬಂದು ಹೇಳ್ತಾರೆ, ಎನ್ ಆರ್ ಇ ಜಿ ಬಗ್ಗೆ ತಿಳ್ಕೊಳ್ಳಿ. ಎಲ್ಲದಕ್ಕೂ ಸೆಷನ್ ಇರ್ತದೆ. ಇಲ್ಲೇ ಕೂತ್ಕೊಳ್ಳೋದು, ಇಲ್ಲೇ ಪಾಠ ಆಗುತ್ತೆ, ಇಲ್ಲೇ ಕೇಳಿ. ಸಾಯಂಕಾಲದಾಗ ಭಜನೆಗಳು, ಭಜನೆ ಮಾಡೋರು ಭಜನೆ, ಏಕಪಾತ್ರ ದಿನ ಏಕಪಾತ್ರ ದಿನ, ನಾಟಕ ಆಡೋರು ನಾಟಕಗಳು ವಿಶೇಷವಾಗಿರ್ಬೇಕು. ತಬಲಾ ತಂಬೂರಿ ಬಾರ್ಸೋರು ತಬಲಾ ತಂಬೂರಿ, ದಾನಿಗಳು ಊಟ, ಬರೀ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಬಿಟ್ಟು ಯಾರು ದುಡ್ಡು ಕೊಡ್ಬೋದು, ಅವ್ರಿಬ್ಬರು ನಾವು ದುಡ್ಡು ಇಸ್ಕೊಳ್ಳಲ್ಲ. ಬೇರೆಯವರು ಯಾರು ಬೇಕಾದ್ರೂ ನಮಗೆ ಸಹಾಯಧನವನ್ನ ಕೊಡ್ಬೋದು, ತರಕಾರಿಗಳು ತರ್ಬೋದು, ದವಸ ಧಾನ್ಯಗಳನ್ನ ತರ್ಬೋದು. ನಿರಂತರ, ಯಾಕಂದ್ರೆ ಇವೆಲ್ಲ ಪಾಯಿಂಟ್ಗಳು ಇವತ್ತೊಂದಿನ ಮುಗಿಯಲ್ಲ, ಇವು ನಿರಂತರವಾಗಿರ್ತವೆ. ಇವತ್ತಿನ ಹೇಳಿ ಅಲ್ಲಿ ಯಾರು ಟೋಲ್ ವಸೂಲು ಮಾಡಕ್ಕಿಲ್ಲ. ಇವತ್ತೇ ಆರ್ಡರ್ ಮಾಡಿ ಅಲ್ಲಿ ಆರ್ಡರ್ ಮುಗಿಸಿ ಅಲ್ಲಿ ಕಳ್ ಅದೆಲ್ಲ ಕಟ್ಟೋದ್ರೆ ಕಿತ್ತಾಕಿ ಅಂತ ಹೇಳಿ. ಹಾಗಾಗಿ ಇವೆಲ್ಲ ಇರೋರಿಗೆ ನಾವು ನಿಮ್ಮ ಸಲಹೆ, ಅಮೂಲ್ಯವಾದ ಸಲಹೆಗಳನ್ನು ಕೊಡಿ. ನಾಳೆಯಿಂದ ಪುರ್ಸೊತ್ತಾಗಿದ್ರೆ ದಿನ ಬನ್ನಿ, ಅದೇ ಹೋಬ್ಳಿ ಅಂತ ಏನಿಲ್ಲ, ಆ ಹೋಬ್ಳಿಗೆ ನಾವು ಕೇಳಕ್ಕೆ ಬೇರೆಯವರು ಪುರ್ಸೊತ್ತಾಗಿದ್ರೆ ದಿನ ಬನ್ನಿ, ದಿನ ಮಲಿಕೊಳ್ಳಿ. ನಾವು ಇವತ್ತು ಮಲಿಕತ್ತೀವಿ, ಯಾರು ಬೇಕಾದ್ರೂ ಮಲಿಕೊಳ್ಳಿ, ಚೆನ್ನಾಗಿರುತ್ತೆ. ಹೊಲ ಗದ್ದೆ ಮಲಿಕೊಳ್ಳೋ ಒಂದು ರೈತರಿಗೋಸ್ಕರ ಏನ್ ಈ ಕಾನೂನುಗಳು ಬಂದ್ಬಿಟ್ರೆ, ಒಂದು ಹಾಲು, ಉಸುಕು ಜೋಳ, ಈ ಸೋಯಾಬೀನ್ ಇವೆಲ್ಲ ನಮ್ಮ ದೇಶಕ್ಕೆ ಬಂದ್ಬಿಟ್ರೆ ನಾವ್ ಯಾರು ಬೆಳೆ ಬೆಳೆಯಕ್ಕಾಗಲ್ಲ, ಬಹಳಷ್ಟು ಕಷ್ಟ ಆಯ್ತದೆ. ಆ ಜೆನೆಟಿಕಲ್ ಮಾಡಿಫೈಡ್ ಗಿಡ ಬಂದ್ಬಿಟ್ರೆ ಅದ್ ತಿಂದ್ರೆ ವಿಷ.
ಹಾಗಾಗಿ ಇವೆಲ್ಲ ಗೊತ್ತಾವೆ. ನಾವು ಒಂದು ಮೊದಲೇ ಚಾಮರಾಜನಗರದಲ್ಲಿ ಈ ವಿಷಯದ ನಾವು ಎತ್ತೀವಿ. ಕಬ್ಬು ನಮಗೂ ಬೇಕಾದಷ್ಟು ದುಡ್ಡನ್ನ ಕೊಡಬೇಕು, ಮೋಸ ಮಾಡ್ತಾವ್ರೆ. ನಾವು ಮೂರ್ ಸಾವಿರದ ಮುನ್ನೂರು ಕೊಟ್ಟರಿಗೆ ಎದ್ದು ಬಿಡ್ತೀವಿ, ಅದಲ್ಲ. ಕರೆಕ್ಟಾಗಿ ಲೆಕ್ಕಾಚಾರ ಹಾಕಿದ್ರೆ ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ರೂಪಾಯಿ ಬರ್ತವೆ ಒಂದು ಟನ್ಗೆ. ಅವ ಲಾಸು ಅಂತಾನೆ. ಲಾಸು ಅಂದ್ರೆ ಬಣ್ಣಾರಿ ಅಮ್ಮನ ಫಸ್ಟ್ ತಕಣ, ಆಮೇಲೆ ಬಣ್ಣಾರಿ ಅಮ್ಮನ್ ಟೂ ತಗಣ, ಆಮೇಲೆ ಬಣ್ಣಾರಿ ಅಮ್ಮನ್ ಮೂರನೇ ತಗಣ. ನಾನು ಹತ್ತು ಎಕರೆ ಕಬ್ಬು ಬೆಳೆಸ್ತೀನಿ, ಏಳು ಎಕರೆ ಬಂದಿನಿ. ಯಾರು ಲಾಸ್ ಆಗಿದ್ರು? ಒಂದ್ ಲಕ್ಷ ಐದು ಲಕ್ಷ ಸಾಲ ಹೋಗದ. ಇವೆಲ್ಲ ನಾವು ಕೇಳಬೇಕು. ಅದಕ್ಕಾಗಿ ಎಲ್ಲರೂ ಶಾಂತಿ. ಹಾ, ಬಳ್ಳಾರಿ ಕಡೆಯಿಂದ ಇಬ್ರು ಮೂರು ಜನ ಬರ್ತಾರೆ. ನಿಮ್ಗೆ ಏನೇನೋ ಗೋಮೂತ್ರದಿಂದ ಏನ್ ಮಾಡ್ಬೇಕು, ಒಂದ್ ಲೀಟರ್ ಗೋಮೂತ್ರನ ಮುನ್ನೂರು ರೂಪಾಯಿ ಮಾರ್ತಾರೆ ಅವರು. ನಿಮ್ಗೆ ಹೆಂಗ್ ಮಾಡ್ಬೇಕು ಅಂತ ಹಾಲಲ್ಲ, ಗೋಮೂತ್ರದಿಂದ ದುಡ್ಡು ಎಷ್ಟಾಯ್ತದೆ ಅಂತ ಹೇಳ್ಕೊಡ್ತಾರೆ ಈಗ. ಅವೆಲ್ಲ ಒಂದಷ್ಟು ಜನ ಬರ್ತಾರೆ. ನೀವೆಲ್ಲರೂ ಮಧ್ಯಾಹ್ನದಲ್ಲೇ ಇದ್ದು ಅದನ್ನ ಕೇಳ್ಬೇಕು ಅಂತ ಕೇಳ್ಕೊತಾ ಇದೀನಿ. ಕಂಪ್ಲೇಂಟ್ ಮಾಡಿದ್ರಲ್ಲ ನೀವು?
ಸಂಕಪುರ ಕಳಳಿಯಿಂದ ನಲವತ್ತು ನಲವತ್ತೆರಡು ರಾಸು
ಹಾ, ಸಂಕಪುರ ಸಂಕಪುರ ಮೂವತ್ತು ಹೊಸ ಸೊತ್ತವರೆ ಊರಿ ಎಷ್ಟು ಕಂಪ್ಲೇಂಟ್ ಮಾಡಿದ್ರಿ ನೀವು? ನಲವತ್ತ ನಲವತ್ತೈದು ಹೊಸ ಕುರಿ ಇದಾವ.
ನಲವತ್ತೈದು ನಲವತ್ತೈದು
ಎಷ್ಟು ಕಂಪ್ಲೇಂಟ್ ಮಾಡಿದ್ರಿ ನೀವು?
ಸಂಕಪುರ ಮತ್ತೆ ಕಳಳಿ ಎರಡರಿಂದ.
ಹಾ, ಹೋದ್ರೆ ಕಂಪ್ಲೇಂಟ್ ಮಾಡಿ. ನಿಮ್ಗೆ ಏನು ಮಕ್ಕಳು ಹೋಗಪ್ಪ. ನಲವತ್ತೈದು ಹೊಸ ಒಂದೇ ಊರಿ ಒಂದು ಕಂಪ್ಲೇಂಟ್ ಆಗಿಲ್ಲ ಅಂದ್ರೆ ಅದಕ್ಕೆ ಜೀವ ಇಲ್ವಾ? ಹಸು ಜೀವ ಇಲ್ವಾ? ಕುರಿ ಜೀವ ಇಲ್ವಾ? ಅದರ ತಿಳ್ಕೊಬೋದ? ಯಾರ ಜವಾಬ್ದಾರಿ ಅದು? ನಮ್ಮ ಊರೊಳಗ್ ಬಂದು, ನಮ್ ಕೊಡಗ ಒಳಗ್ ಬಂದು ಹುಲಿ ತಿನ್ಕತ್ತದ ಇದ್ರೆ ಇವರ ಕರ್ತವ್ಯ ಭ್ರಷ್ಟತೆ ಎಷ್ಟದ? ಸಂಬಳ ತಕೊಂಡ್ಮೇಲೆ ಇವರು ಕರ್ತವ್ಯ ಕಾಣ್ ಕಾಯ್ಬೇಕು. ಅದ್ರ ಮೇಲೆ ನಾವು ಕೇಸ್ ಹಾಕ್ಬಾರ್ದ? ನಲವತ್ತೈದು ಕೇಸ್ ಆಗ್ಬೇಕಾಗಿತ್ತು, ಮಾಡಿಲ್ಲ ನಾವು. ನಮ್ದು ತಪ್ಪು. ಟೋಲ್ಗಳಲ್ಲಿ ನಮ್ ದುಡ್ಡು ವಸೂಲು ಮಾಡ್ತಾರೆ ಅಂದ್ರೆ ನಾವೇ ಟೋಲ್ ಕೊಡ್ಬೇಕು. ಈ ಜವಾಬ್ದಾರಿಗಳನ್ನ ಒಂಚೂರು ನೀವು ಅಧಿಕಾರಿಗಳ ದಿಕ್ಕಿಗೆ ನಿಮ್ ಕಣ್ಣು, ಅವ್ರು ಅವ್ರು ಏನ್ ಮಾಡ್ತಾರೆ ಅಂತ ತಿಳ್ಕೊಂಡು ಬರೋದೇ ಬೇಡ. ಅವ್ರು ಸರ್ಕಾರ ಬರ್ಬೋದು ನಮ್ಗೆ. ಇಲ್ಲಿ ಕೂತ್ಕೊಂಡ್ರೆ ಅವ್ರು ರೋಮಾನ ಆಗ್ಲಿ, ಯಾರು ಕೂತ್ಕೊಂಡು ಇಲ್ಲ ಬೀದರಿ ಕೆಲಸ ಮಾಡಿದ್ರೆ ಕೂತ್ಲಿ ನಡೀಲಿ, ಎಲ್ಲಿ ಗಂಟೆ ನಡೀತಾ ನಡೀಲಿ. ಮುಸ್ಕಿನ ಜೋಳ ಬರ್ತದೆ, ಕಬ್ಬು ಬೆಲೆ ಎಲ್ಲ ಹೊರಗಡೆ ಪ್ರಾಣಿಗಳು ಎಲ್ಲ ಕುಲಾಂತರ ತಳಿಗಳು ಹೊರಗಡೆ ಬರ್ತದೆ. ನಾವೇನು ವ್ಯವಸಾಯ ಮಾಡ್ಬಾರ್ದು ಹಂಗ್ ಮಾಡ್ತಾವ್ರೆ. ಬ್ಯಾಂಕ್ಗಳು ಖಾಸಗಿ ಲೋನ್ ಕೊಡ್ತಾ ಇಲ್ಲ ನಿಮ್ಗೆ. ಎಷ್ಟು ಜನಕ್ಕೆ ಲೋನ್ ಕೊಟ್ಟಿದ್ರು? ಒಬ್ರಿಗೂ ಲೋನ್ ಕೊಡಲ್ಲ. ಏನೋ ಜಿಲ್ಲಾಧಿಕಾರಿಗಳು ಒಳ್ಳೆಯವ್ರವ್ರ ಒಂದಷ್ಟು ಕೆಲಸ ಮಾಡ್ತಾರೆ. ನಾವು ಒಪ್ಕೋತೀವಿ, ರೈತರ ಪರ ಕೆಲಸ ಮಾಡ್ತಾರೆ, ನಾವು ಅದು ಎರಡು ಮಾತಿಲ್ಲ. ಆದ್ರೆ ಅವ್ರು ಕೆಲವರು ಮಾಡ್ತಾರೆ ಅಧಿಕಾರಿಗಳು. ಅವ್ರೆಲ್ಲ ಸತಿ ಮೀಟಿಂಗ್ ಕರೆದು ಕರೆದು ನಾನು ಎಷ್ಟು ಮೀಟಿಂಗ್ ಮಾಡ್ಬೇಕು ಅವರು ಅವ್ರು ಬಂದ್ಮೇಲೆ ಕೆಲಸ ಮಾಡೋ ಅಧಿಕಾರಿಗಳು ಮಾಡಲ್ಲ. ಹಾಗಾದ್ರೆ ಮಾಡಲ್ಲ ಅಂತ ನಾವು ಜಿಲ್ಲಾಧಿಕಾರಿಗಳು ಒಳ್ಳೆಯವರು ಅಂತ ಕೂತ್ಕೊಳ್ಳೋಕತ್ತ?
ಇದುವರೆಗೆ ನಾವು ರೈತ ಸಂಘ ಧಿಕ್ಕಾರನೇ ಕೂಗಿಲ್ಲ ಅವ್ರಿಗೆ. ಸರ್, ನಾವು ರೈತ ಸಂಘ ಜಿಲ್ಲಾಧಿಕಾರಿಗಳಿಗೆ ಇದುವರೆಗೂ ಧಿಕ್ಕಾರ ಕೂಗಿಲ್ಲ. ನಮ್ಮ ಪರವಾಗಿ ಕೆಲಸ ಮಾಡ್ತಾರೆ, ನಾವು ಒಪ್ಕೋತೀನಿ ಅಲ್ಲ. ಅಧಿಕಾರಿಗಳನ್ನ ಬೈತಾರೆ ಹಂಗ ಹಿಂಗ ರೈತ ಸಂಘದವರು ಜಿಲ್ಲಾಧಿಕಾರಿಗಳನ್ನ ಕೂಗಿಲ್ಲ. ಒಳ್ಳೆ ಕೆಲಸ ಮಾಡ್ತಾರ ಹೇಳ್ತೀನಿ ಅದು ಎಲ್ಲರ ಮುಂದೆ. ಆದ್ರೆ ಅವ್ರ ಕೆಳಮಟ್ಟದ ಅಧಿಕಾರಿಗಳು ನಲವತ್ತೈದು ಹಜಾರದಿಂದ ಅವ್ರಿಗೆ ಕೇಳಿ ದುಡ್ಡು ಎಷ್ಟಾಯ್ತು, ಒಂದು ಕೇಸ್ ಇಶ್ಯೂ ಮಾಡ್ಸಿಲ್ಲ ಅವ್ರಿಗೆ. ಕುಡಿಯೋ ನೀರು ದಂಟಳಿ ಗಿಂಟಳಿ ಕುಡಿಯೋ ನೀರು ಆಗ್ಬೇಕು. ಮತ್ತೆ ಈ ಏನು ಇನ್ನೂರು ಗ್ರಾಮಗಳಿಗೆ ನೀರು ಕೊಡಲ್ಲ ಅಂದ್ರೆ ಅದು ನೀರು ಮುಂದುವರಿಬೇಕು. ಮತ್ತೆ ಪೌಲ್ಟ್ರಿ ಫಾರಂಗಳಲ್ಲಿ ದುರ್ವಾಸನೆ ಇರ್ತದೆ, ಅದಾಗಬೇಕು. ಮತ್ತೆ ಇನ್ಯಾವುದು? ಆ ಆ ಹಾ Dalladi A P M C A P M C ಹತ್ತು ಪರ್ಸೆಂಟು. ಹಾ ಅದೇ ಇ ಒ ಸಿ ಒ ಬಂದ ಸಿ ಒ ಬಂದಾಗ ಎಲ್ಲ ಉಳ್ದು ಅಲ್ಲಿ. ಹಾ ಚೆಸ್ಕಾಂ ಅವರು ಬರ್ಬೇಕು, ಚೆಸ್ಕಾಂ ಕೊಳ್ಳೇಗಾಲ ಇದು ಎರಡು ಬರ್ಬೇಕು. ಪೀಡಗುಡಿ ರೋಡ್ಗಳು ಸರಿ ಇಲ್ಲ, ರೋಡ್ಗಳು ಬರ್ಬೇಕು. ಹಾ ಅರಣ್ಯ ಇಲಾಖೆಯವ್ರು ಬರ್ಬೇಕು. ಅರಣ್ಯ ಇಲಾಖೆಯವ್ರು ಬರಲೇ ಬೇಡ, ನಮಗೆ ಡಿ ಸಿ ಅವರು ಒಪ್ಕೊಳ್ಳಿ, ನಮ್ಗೇನು ನಾಳೆಯಿಂದ ಯಾವ್ದು ಹುಲಿ ಹೊಡೆಯಕ್ಕಿಲ್ಲ ಅಲ್ವಾ, ಚಿರತೆ ಬರಕಿಲ್ಲ. ಜಿಲ್ಲಾಧಿಕಾರಿಗಳೇ ಜವಾಬ್ದಾರಿ ತಗೊಳ್ಳಿ, ನಮ್ಗೇನು ನಾಳೆಯಿಂದ ಚಾಮರಾಜನಗರ ಎಲ್ಲೂ ಒಂದು ಚಿರತೆ ನಮ್ಮ ಒಳಗ್ ಬರಕಿಲ್ಲ, ಆನೆಗಳು ಬರಕಿಲ್ಲ. ತೊಂಬತ್ತಾರು ಹುಲಿ ಮಾತ್ರ ಇರೋದು ಬಂಡೀಪುರ. ಎಷ್ಟು ಕೇಳಿ, ನೂರೈವತ್ತಾರು ಹುಲಿ ಅವ. ಇನ್ನು ಅರವತ್ತು ಹುಲಿ ಎಲ್ಲಿ ಹೋಗ್ಬೇಕು? ಅವು ಟೆರಿಟರಿ ಇಲ್ಲ ಅವ್ರ. ಆದ್ರೆ ನಮ್ಗೆ ಹೇಳಿದಾರೆ ಅವರು. ನೆಕ್ಸ್ಟ್ ಇನ್ ಐದು ವರ್ಷ ಟೈಗರ್ ಬಿ ಆರ್ ಟಿ ಶುರು ಆಯ್ತವ. ಬಿ ಆರ್ ಟಿ ಇನ್ನೂ ಹೇಳಿಲ್ಲ, ಬಾಯ್ಬಿಟ್ಟಿಲ್ಲ ಅವರು. ಇನ್ ಐದು ವರ್ಷಕ್ಕೆ B R T tiger project ಅಲ್ಲಿ ಶುರು ಆಯ್ತವ. ಆಮೇಲೆ ಮಲೆ ಮಹದೇಶ್ವರ, ಕಾವೇರಿ ಜನನ ಇವರು ಫಾರೆಸ್ಟ್ ಇಲಾಖೆಯವರು ಏನು ಸಾಯಿಸ್ಬೇಕು ಅಂತ ಏನು ತಗೊಂಡಿದ್ದಾರೆ, ರೈತರು ಹಾಳಾಗ್ಲಿ, ರೈತರು ಜಮೀನು ಹೋಗ್ಲಿ ಹೋಗ್ಲಿ ಅಂತ ಏನಾದ್ರು ಒಪ್ಪಂದ ಮಾಡ್ಕೊಂಡಿದಾರ? ಇರ್ಬೇಕಪ್ಪ, ಮಣ್ಣು ಇರ್ಬೇಕು ಒಂದ್ ಐವ ಆ ಮಟ್ಟ. ಹುಲಿನ ಯಾರು ತಿಂದರು, ಆನೆ ಯಾರು ತಿಂದರು? ಅವು ಅವಾಗೆ ಸಾಯ್ಬೇಕು, ನ್ಯಾಚುರಲ್ ಸಾಯ್ಬೇಕು. ನೀರಿಲ್ದೆ ಸಾಯ್ಬೇಕು, ಮೇವಿಲ್ದೆ ಸಾಯ್ಬೇಕು, ಹೊಡೆದಾಡ್ಕೊಂಡು ಸಾಯ್ಬೇಕು. ಇವರು ಹೋಗಿ ಟ್ರೀಟ್ಮೆಂಟ್ ಮಾಡ್ತಾರ ಅವ್ರಿಗೆ. ಮತ್ತೆ ಜೆ ಸಿ ಬಿಗಳು ಒಳಗ್ ಕಳಿಸ್ತಾವ್ರೆ. ಜೆ ಸಿ ಬಿಗಳು ಒಳಗಡೆ ಹೋಗಿ ಇವರು ದುಡ್ಡು ಮಾಡಕ ನಮ್ಮ ಪ್ರಾಣ ಹಿಂಡ್ತಾವ್ರೆ. ಆಯ್ತು, ತಿನ್ಲಿ ಐವತ್ತಾರು ಇಲ್ಲ ಅರವತ್ತಾರು ಜಾಸ್ತಿ ಆಗ್ಲಿ, ಒಂದ್ ಹಸುಗೆ ಒಂದ್ ಲಕ್ಷ ಕೊಡ್ಲಿ. ಇವ್ರು ಕೊಟ್ರೆ ಮೂವತ್ತು ಸಾವಿರ ಕೊಟ್ರೆ ಐದು ಒಂದ್ ವರ್ಷಕ್ಕೆ ಅದು ಇವ್ರ ಕರ್ತವ್ಯ ಬರ್ತದೆ. ನೀವೆಲ್ಲ ಕೇಸ್ ಕೊಡ್ಬೇಕು ಅವ್ರ ಮೇಲೆ. ನೀವು ಒಂದ್ ಹಸ ಸತ್ತೋದ್ರೆ ನನ್ನ ಜೀವನ ಮಾಡ್ತಾ ಇದೀ, ಹಸುವಿನಿಂದ ನಾನು ಹಾಲು ಕರ್ಕೊಂಡು ಜೀವನ ಮಾಡ್ತಾ ಇದ್ದೀ, ಇವರ ಕರ್ತವ್ಯ ಭ್ರಷ್ಟತೆಯಿಂದ ನನ್ನ ಹಸು ಸಾಯಿಸಿದೆ ಹುಲಿ, ಹಾಗಾಗಿ ಇವ್ರ ಮೇಲೆ ಎಫ್ ಐ ಆರ್ ದಾಖಲಾಗಬೇಕು ಅಂತ ನೀವು ಎಲ್ಲರೂ ಒಂದು ಕಂಪ್ಲೇಂಟ್ ಕೊಡಿ, ಚಿರತೆ ಇಟ್ಕೊಂಡ್ರು ಕೊಡಿ. ಅರ್ಥ ಆಯ್ತಾ ನಿಮ್ಗೆ? ಆ ಕಂಪ್ಲೇಂಟ್ಗಳು ಜಾಸ್ತಿ ಆಗ್ಬೇಕು. ನಾವು ತಡೆದ್ಬಿಟ್ರೆ ಕರ್ತವ್ಯ ಭ್ರಷ್ಟತೆ ಮಾಡ್ಬಿಟ್ರೆ ಒಂದು ಕೇಸ್ ಹಾಕ್ತಾರೆ ಇವರು. ನಮ್ಮ ಹೊಸ ಸಾಯಿಸ್ಬಿಟ್ರ, ನನ್ ಸಾಯಿಸ್ಬಿಟ್ರ, ಮಾತಾಡಿ ನೀವು ಕೇಸ್ ಹಾಕ್ಬೇಕು. ಎಷ್ಟು ಈಗ ಸಂಪೇಪುರದಲ್ಲಿ ಯಾರು ಸಂಪೇಪುರದವರು? ಎಲ್ಲಿ ಸಂಪೇಪುರದವ್ರು ಬಂದಿರಲ್ಲ? ಮೂವತ್ತು ಹಸ.